ನಮಸ್ಕಾರ ದೊಡ್ಡ ಮಂದಿಗೆ. ಇವತ್ತು ಯಾವ್ಯಾವ ಮ್ಯಾಚ್ ಅದಾವಪ್ಪ ಅಂತಂದ್ರೆ 9 ಗಂಟೆಗೆ ಪ್ರೊ ಕಬಡ್ಡಿ ಮ್ಯಾಚ್ ಅದಾವು. ತೆಲುಗು ಟೈಟನ್ಸ್ ವರ್ಸಸ್ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಿಂಡಿ ಮ್ಯಾಚ್ ಅದಾವು. ಎಲ್ಲರೂ ಹೋಗಿ ನೋಡಿ, ನಾನು ನೋಡಕತ್ತೀನಿ. ಪಂದ್ಯ ರೋಚಕವಾಗಿರುತ್ತೆ. ಫ್ಯಾನ್ಸ್ ಹತ್ತು ರೊಚ್ಚಿಗೆದ್ದಾರ. ಜೈಪುರ ಆಟಗಾರ ಮತ್ತೆ ರೈಡಿಂಗ್ನಲ್ಲಿ ಮಾಡ್ತಾ ಇದ್ದಾನೆ. ಆ ಕಡೆ ಈ ಕಡೆ ಒಂದೊಂದು ಪಾಯಿಂಟ್ ತರ್ಬೇಕಂತೇಳಿ ಯಾವುದು ಇನ್ನೂ ಪಾಯಿಂಟನ್ನು ತಂದಿಲ್ಲ ಅವ. ಹಂಗೆ ಆಡ್ತಾ ಇದ್ದಾನೆ, ಅವನು ಹಂಗೆ ಆಡ್ತಾನೆ, ಹಂಗೆ ಆಡ್ತಾ ಇದ್ದಾನೆ, ಹಂಗೆ ಆಡ್ತಾ ಇದ್ದಾನೆ. ಇನ್ನೂ ಪಾಯಿಂಟ್ ಒಂದು ತಂದಿಲ್ಲ. ಓಹೋ, ಮತ್ತೊಂದು ಪಾಯಿಂಟ್ ತಂದ, ರೊಚ್ಚಿಗೆದ್ನವ ಪ್ಲೇಯರ್. ಅನಗಡತ್ತಾರ ಕ್ಯಾಂಡಿಡೇಟ್ ಅದು ಗಿಚ್ ಗಿಲಿ ಗಿಲಿ ಅನ್ಬೇಕು ಅವಂಗು. ಎರಡೂರು ಸೇಮ್ ಪಾಯಿಂಟ್ 18-18 ಅಂಕಗಳನ್ನು ಗಳಿಸ್ಕೊಂಡಿದೆ. ಎರಡು ಟೀಮ್ ತಿಂಡಿಲಿ ನಡೆಯಕತ್ತಾವು. ಫ್ಯಾನ್ಸ್ಗಳು ರೊಚ್ಚಿಗೆದ್ದು ನೋನ್ ಕುರ್ಚಿ ಸಿಗಲ್ಲಾಗ್ಯಾವು ಅಲ್ಲಿ ಕುಂದ್ರಾಕ. ಅವನವನ ಜಗಳ ಆಡಕತ್ತಾವ ಅಲ್ಲಿ ಕ್ಯಾಂಡಿಡೇಟ್ ಅವು. ಕುರ್ಚಿ ಬಿಡ್ರಿ, ಕುರ್ಚಿ ಬಿಡ್ರಿ, ಎಲ್ಲಿ ಬಿಡ್ತಾರ ಅವ್ರು? ಮ್ಯಾಚ್ ನೋಡ್ಬೇಕಂತ ನಾವು. ಯಾಕ ನಮ್ಮ ಪವನ್ ಶೆರಾವತ್ ಅವರು ಆಡ್ತಾ ಇಲ್ಲ ಇವತ್ತು? ಯಾಕ ಅವ್ರಿಗೂ ಇಂಜುರಿ ಭಾಳ ಆಗಿರ್ಬೋದು. ಅದಕ್ಕೆ ಅವ್ರಿಗೆ ರೆಸ್ಟ್ ಮಾಡಕ್ಕೆ ಹಚ್ಚಾರ. ನೆಕ್ಸ್ಟ್ ಒಂದಿಷ್ಟು ಇನ್ನೊಂದಿಷ್ಟು ಮ್ಯಾಚ್ ಮುಗಿದ ಮ್ಯಾಗ ಅವ್ರಿಗೆ ಕಮ್ ಬ್ಯಾಕ್ ಮಾಡ್ತಾರೆ ಅವರು. ಯಾಕ ನಮ್ಮ ಪ್ಲೇಯರ್ ಆಡ್ತಾ ಇರೋದು ಹುಲಿ, ಇದು ಬೆಂಕಿ ಹುಲಿ, ಶೇರ್ ಶೇರ್ ಅಂತಾರೆ ಅದಕ್ಕೆ ಕ್ಯಾಂಡಿಡೇಟಿಗೆ. ಅದಕ್ಕೆ ಈ ಸಲ ರೊಚ್ಚಿಗೆದ್ದ ಬಂದಂದ್ರೆ ಯಾವ ಮುಂದೆ ನಿಂದ್ರೋದೇ ಇಲ್ಲ. ತೆಲುಗು ಟೈಟನ್ಸ್ ಟೀಮಿನ ಆಟಗಾರ ಬರೀ ಎರಡೆರಡು ಪಾಯಿಂಟ್ 3-2 ತರ್ತಾ ಇದ್ದಾನೆ ಅವನು. ಅವ್ರ ಜೈಪುರ್ ಕಡೆನೂ 2-3 ಬೋನಸ್ ಅದು ಇದು ಮಾಡ್ತಾರಕತ್ತಾನ. ಕ್ಯಾಂಡಿಡೇಟ್ ಎರಡು ಕೂಡಿಬಿಟ್ಟವ್ರಿ ಅವ್ನು ಅವನ ರೈಡಿಂಗ್ನಲ್ಲಿ. ಮೆಚ್ಚಬೇಕು ಅವ್ರನ್ನ, ಹಿಂಗೆ ಆಡ್ಬೇಕು. ಬೆಂಗಳೂರು ಬುಲ್ಸ್ದಾಗ ಒಬ್ಬ ಹಿಂಗೆ ಆಡ್ತಾನ ಅವನು ಅವನು ಒಟ್ಟು ಹಿಡಿಯೋರು ಡಿಪೆಂಡು ಹೆಂಗೆ ಮಾಡ್ತಾರೆ ಅಂದು ಬರೀ ಬೋನಸ್ ಬಿಟ್ಟೆ, ಅದು ಬಿಟ್ಟೆ, ಇದು ಬಿಟ್ಟೆ. ಇವ್ರು ನೋಡಿ ಜೈಪುರದವರು ತೆಲುಗು ಟೈಟನ್ಸ್ ತುಮಕೂರು ಹರ್ಯಾಂಗ ಮ್ಯಾಚ್ ಆಡಕತ್ತಾರೆ. ಅವನವ್ನು ತಿಂಡಿ ಮುರಿಯಂಗೆ ಆಡಕತ್ತಾರ. ತೆಲುಗು ಟೀಮಿನಲ್ಲಿ 5 ಜನ ಇದ್ದಾರೆ. ಕಬಡ್ಡಿ ಆಡ್ತಾರ ಅವರು. ಹೆಂಗೆ ಹೆಂಗೆ ಆಡಕತ್ತಾರ ನೋಡಿ ಅವರು. ರೈಟ್ ಜೈಪುರದವ ರೈಡಿಗೆ ಬಂದಾನ, ಇನ್ನ ಯಾವುದು ಪಾಯಿಂಟ್ ಇಲ್ಲ. ಓಡಾಡಕತ್ತಾನ ಅಲ್ಲಿ ಗ್ರೌಂಡ್ನ್ಯಾಗ, ಪಾಯಿಂಟ್ ಸಿಗವಲ್ತ ಅವಂಗ. ಹೊಳ್ಳಿ ವಾಪಸ್ ಹೋಗಾನೆ ನೋಡುನು. ಹೊಡ್ಕೊಂಡ ಹೊಕ್ಕಿನ ನಿಂತಂದ್ರ ಅವರು ತಿರುಗಿ ಹೊಳ್ಳಿ ನಿಂತು ಬಿಡ್ತಾರೆ, ಹಿಡಿದು ಒಗದ ಬಿಡ್ತಾರೆ. ಹೊಡ್ಕೊಂಡ್ ಬರ್ತೀನಿ ಅಂತಂದ್ರೆ ಒಳಗೆ ಹೋಗೋದಿಲ್ಲ ಕ್ಯಾಂಡಿಡೇಟ್ ಇದು. ಅದಕ್ಕೆ ಮತ್ತೊಂದು ಪಾಯಿಂಟ್ ಜೈಪುರ್ ತಂಡಕ್ಕೆ. ಏನಕ್ಕೆ ಏನೇ ಡ್ಯಾಶ್ ಮಾಡಾಕತ್ತಾರೆ ಇವರು, ಅನಗಡ ಆಡಕತ್ತಾರ ಕ್ಯಾಂಡಿಡೇಟ್. ಡ್ಯಾಶ್ ಮೇಲೆ ಡ್ಯಾಶ್, ಕಿಕ್ ಮೇಲೆ ಕಿಕ್ ಮಾಡ್ತಾ ಇರೋದು. ಅವರು ಬಿಡಾಕತ್ತಿಲ್ಲ, ಇವರು ಬಿಡಾಕತ್ತಿಲ್ಲ. ಕ್ಯಾಂಡಿಡೇಟ್ ಆದ ತೆಲುಗು ಟೈಟನ್ಸ್ ಪ್ಲೇಯರಿಗೆ ಹಿಡಿದು ಒಗದು ಬಿಟ್ರು ಅವರು. ಇವ್ರು ಮತ್ತು ಇವ್ರ ಕಡೆದವ ರೈಡಿಂಗ್ ಹೊಂಟಾನ ಈಗ ನೆಕ್ಸ್ಟ್. ಅದು ಕ್ಯಾಂಡಿಡೇಟ್ ಏನು ಮಾಡಾಕತ್ತೈತಿ ಅದು ಗೊತ್ತಿಲ್ಲ. ಚಲೋತ್ನ್ಯಾಗ ಆಡಾಕತ್ತೈತಿ ಆಡಾಕತ್ತಿಲ್ಲ ಅನ್ನೋದು.
ಒಟ್ಟು ಆಡಿ ಒಟ್ಟು ಮ್ಯಾಚ್ ಗೆಲ್ಲಬೇಕಂತ ಅವ್ರು ಅನ್ನಕತ್ತಾರೆ, ಇವರು ಅನ್ನಕತ್ತಾರೆ. ತೆಲುಗು ಟೈಟನ್ಸ್ ಪ್ಲೇಯರ್ ಡುವಾಡ್ ರೇಡಿನಲ್ಲಿ ಆಡುತ್ತಿದ್ದಾನೆ. ಪಾಯಿಂಟ್ ಹೊಡ್ಕೊಂಡೇ ಹೋಗ್ಬೇಕು, ಹೊಡ್ಕೊಂಡು ಹೋಗ್ಲಿಕ್ಕೆ ಔಟ್ ಇವ ಕ್ಯಾಂಡಿಡೇಟ್. ಹೊಡ್ಕೊಂತ ಹೋಗ್ತಾನೆ, ಹೊಡ್ಕೊಂಡು ಹೋಗ್ತಾನ ಅಂತ ಬೋನಸ್ ಮಾಡಿದ್ರು ಒಳಗೆ ಹೋಗ್ತಾನವ. ಬೋನಸ್ ಮಾಡ್ಲಿಕ್ಕಂತಂದ್ರು ಹೊರಗೆ ಕ್ಯಾಂಡಿಡೇಟ್ ಹೊರಗೆ ಕುಂದಿರ್ತ ಕುರ್ಚಿ ಮ್ಯಾಗ ಅಲ್ಲಿ ಹೋಗಿ ಅಲ್ಲೇ ನೀರಿಗೆ. ಈಗ ಜೈಪುರ್ಕ ಡುವಾಡ್ ರೇಡ್ ಬತ್ತು, ಕ್ಯಾಂಡಿಡೇಟ್ ಹೊಡ್ಕೊಂಡು ಹೋದಾರಿ. ಮೂರು ಮಂದಿ ಇದ್ರು ಅವರು ತೆಲುಗು ಟೈಟನ್ಸ್ ಟೀಮ್ನಾಗ ಮೂರು ಪ್ಲೇಯರ್ ಇದ್ರು. ಆದ್ರೆ ಒಂದು ಹೊಡ್ಕೊಂಡು ಹೋದ ಡುವಾಡ್ ರೇಡ್ನ್ಯಾಗ ಒಂದು ಹೊಡ್ಕೊಂಡು ಹೋದ್ರ ಕ್ಯಾಂಡಿಡೇಟ್ ಅದು ಬಿರ್ಸಿನ ಕ್ಯಾಂಡಿಡೇಟ್ ಅದು. ಅವನವನು ಎಂ ಇದ್ದಂಗೆ ರೀ ಇವು ಪಾಯಿಂಟ್ ಹೊಡ್ಕೊಂಡು ಹೋಗ್ಬೇಕಂತ ನಿಂತ್ರಂದ್ರೆ ಹೊಡ್ಕೊಂಡು ಹೋಗ್ತಾರೆ. ತೆಲುಗು ಟೈಟನ್ಸ್ ಟೀಮ್ನ್ಯಾಗ ಒಬ್ಬ ಇದ್ದ ರೀ, ಆದ್ರೆ ಒಬ್ಬನೇ ಒಬ್ಬನೇ ಇದ್ದ ಗ್ರೌಂಡ್ನ್ಯಾಗ. ಆದ್ರೆ ಅವ್ರು ಏಳು ಜನ ಇದ್ದರು. ಆದ್ರೂ ಒಂದು ಪಾಯಿಂಟ್ ತಂದ. ಇವ್ರು ಇಬ್ಬ ತೆಲುಗು ಟೈಟನ್ಸ್ ಟೀಮ್ನ್ಯಾಗ ಇಬ್ರು ಅದಾರ ಈ ಸದ್ದ. ಅವ್ರ ಕ್ಯಾಂಡಿಡೇಟ್ ಸೂಪರ್ ಟ್ಯಾಕಲ್ ಮಾಡ್ತಾರೆ ಸೂಪರ್ 10 ಮಾಡ್ತಾರ ನೋಡೋಣ ಬರ್ರಿ. ಎರಡು ಕ್ಯಾಂಡಿಡೇಟ್ ಎಳ್ಕೊಂಡು ಹೋದ ಅಂದ್ರೆ 4 ಪಾಯಿಂಟ್ ಹೋಕ್ಕವು. ಒಂದೇ ಪಾಯಿಂಟ್ ತೊಗೊಂಡು ಹೋದ ಅಂದ್ರೆ ಒಂದು ಕೊಡ್ತಾರೆ, ಎರಡಕ್ಕೂ ತೊಗೊಂಡು ಹೋದ ಅಂದ್ರೆ ಮೂರು ಕೊಡ್ತಾರೆ. ನೋಡೋಣ ಬರ್ರಿ. ಟೈಟನ್ಸ್ ಟೀಮ್ ಆಲ್ಔಟ್ ಆಯಿತು, 4 ಪಾಯಿಂಟ್ ಹೋದು. ಅವರು ಹಸು ಆಲ್ಔಟ್ ಆಗ್ಬಿಟ್ಟು ಕ್ಯಾಂಡಿಡೇಟ್. ಜೈಪುರ್ ಕ್ಯಾಂಡಿಡೇಟ್ ಏನು ಡ್ಯಾಶ್ ಮಾಡಕತ್ತಾನ್ರಿ, ಹೊರಗೆ ಒತ್ತಿ ಬಿಟ್ಟ ಒಬ್ಬನೇ ಹಿಂಗೆ ತೊಗೊಂಡು ಹಿಂಗೆ ಒತ್ತಿ ಬಿಟ್ಟ ಹೊರಗೆ ಹೋಗ್ಬಿಟ್ಟು ನಾವು ಕ್ಯಾಂಡಿಡೇಟ್ ಅದೇ ಚೆಕ್ ಮಾಡಕತ್ತಾರ. ನೋಡೋಣ ಬರ್ರಿ. ತೆಲುಗು ಟೈಟನ್ಸ್ 26 ಅಂಕ, ಜೈಪುರ್ 28 ಅಂಕ. 2 ಪಾಯಿಂಟ್ ಆಟೆ ಲೀಡ್ ಅದಾರ ಜೈಪುರ್ದವರು. ಕಮ್ಬ್ಯಾಕ್ ಮಾಡ್ಬೋದು ತೆಲುಗು ಟೈಟನ್ಸ್ದವರು. ಯಾಕೆ ಸ್ಲೋ ಆಡಕತ್ತಾರ ಕ್ಯಾಂಡಿಡೇಟ್ ಅವು. ನೋಡೋಣ ಬರ್ರಿ. ಹೆಂಗೆ ರೊಚ್ಚ ಗೆದ್ರಂದ್ರೆ ತೆಲುಗು ಟೈಟನ್ಸ್ದವರು ಬಿಡಂಗಿಲ್ಲ ಅವರು ಕ್ಯಾಂಡಿಡೇಟ. ಇವು ಬಿಡಂಗಿಲ್ಲ, ಅವು ಬಿಡಂಗಿಲ್ಲ. ಎರಡು ಹರ್ಕೊಂಡು ತಿನ್ನಂಗೆ ಮಾಡ್ತಾರೆ ಅವರು ಮ್ಯಾಚ್ ಗೆಲ್ಬೇಕಂತೇಳಿ. ನೋಡಿ ಜೆಂಡೆ ಹಾರಿಸಿ ಬಿಡ್ತಾರೆ ಗೆದ್ರೆ ಜೆಂಡೆ. ಯಾವ ಗೊಂಬೆ ಮಾರ್ಯ ಬರ್ತಾನೆ ರೀ ಅಲ್ಲಿ, ಹಿಂಗೆ ಹಿಂಗೆ ಕುಣ್ದಾಡ್ತಾರೆ ರೀ. ಅವನು ಡ್ಯಾನ್ಸ್ ಮಾಡ್ತಾನೆ ಅಲ್ಲಿ. ಅಡ್ವಾಂಟೇಜ್ ಬಿತ್ತು. ನಾವು ಈಗ ನೀರು ಕುಡಿಯೋಣ. ನೀರು ಕುಡ್ದ ಮೇಲೆ ಮತ್ತೆ ಸ್ಟಾರ್ಟ್ ಮಾಡೋಣ. ಯಾಕೆ ಅವರು ನೀರದು ಕುಡಿತಿರ್ತಾರೆ ಅವರು ಕ್ಯಾಂಡಿಡೇಟ್. ಭಾಳ ಕುಡಿಬಾರ್ದು ಕಬಡ್ಡಿ ಆಡೋದ್ ಮುಂದೆ, ಮತ್ತು ಏನಾಗುತ್ತೆ ಅಂತಾರೆ ಅದು ಕ್ಯಾಂಡಿಡೇಟ್ ಅವು. ಅವು ಹೆಚ್ಚು ನೀರು ಕುಡ್ದು ಆಡಬಾರ್ದು, ಇದು ಆಡಬಾರ್ದು ಅಂತ ಹೇಳ್ತಿರ್ತಾರೆ. ನಾವು ಅವು ಅಷ್ಟೇನು ಅವು ಕಬಡ್ಡಿ ಆಡೋದು ಮೊದಲು ನೀರು ಅಷ್ಟೇನು ಕುಡಿತಿದ್ದಿಲ್ಲ ನಾವು, ಈಗ ಬಿಟ್ಟೇವು ಈಗ. ಇದು ಸೆಕೆಂಡ್ ಹಾಫ್ ರೀ. ಇದು ಸೆಕೆಂಡ್ ಹಾಫ್ನ್ಯಾಗ ಚಾಲು ಐತ್ರಿ ಈಗ ಹೊಳ್ಳಿ ಮ್ಯಾಚ್. ಇದು ಚಾಲು ಆದ್ಮ್ಯಾಗ ಜೈಪುರದವ ತೆಲುಗು ಟೈಟನ್ಸ್ ಮ್ಯಾಚ್ನ್ಯಾಗ ಬಂದು ಕೋರ್ಟ್ನ್ಯಾಗ ಬಂದು ಜೈಪುರದವ ಬಂದ. ಜೈಪುರದವ ರೈಡ್ ಮಾಡಾಕತ್ತ. 2 ಪಾಯಿಂಟ್ 3 ಪಾಯಿಂಟ್ ಹೊಳ್ಳಿ ಹೊಡ್ಕೊಂಡು ಹೋದವ. ಮತ್ತೆ ಲೀಡಿನ್ಯಾಗ ಆಯ್ತು ಅವರು ಕ್ಯಾಂಡಿಡೇಟ್ ಅವರು. ಎಂಥ ರೈಡರ್ ಇವ, ಕಂಡಾಪಟ್ಟಿ ಉದ್ದದಾನ ಮನುಷ್ಯ ಅವ. ಹಿಂಗೆ ಗೆರೆ ಬಿದ್ದು ಬಿಟ್ಟ 4-5 ಪಾಯಿಂಟ್ ಒಮ್ಮೆ ಹೊಡ್ಕೊಂಡು ಹೋಕ್ಕದ. ಅಲ್ಲೇ ಒಳಗೆ ಒಳಗೆ ಹಿಡ್ಕೊಂಡು ಹೋಗ್ಬಿಡ್ತಾರೆ ಅದು. ಆಡ್ಕೋತ ಆಡ್ಕೊ ಒಳಗೆ ಕರ್ಕೊಂಡು ಒಳಗೆ ಹೋಗುದಿಲ್ಲ ಕ್ಯಾಂಡಿಡೇಟ್ ಅದು. ಇವ್ರು ಒಳಗೆ ಕರೀತಾರೆ, ಅವ್ನು ಹೋಗುದಿಲ್ಲ ಕ್ಯಾಂಡಿಡೇಟ್ ಅದು. ಅನ್ಗಡೆ ಐತಿ. ನಾ ಯಾಕೆ ಬರಲಿ ಅಂತಾನವ ಕ್ಯಾಂಡಿಡೇಟ್. ನಾನು ಇಲ್ಲೇ ಆಡ್ತೀನಿ, ನೀ ಅಲ್ಲಿ ಆಡು ನಾನು ಇಲ್ಲೇ ಆಡ್ತೀನಿ ಅಂತ ಅದಾನ ಕ್ಯಾಂಡಿಡೇಟ್ ಅದು. ಬಿರ್ಸಿನ ಮಾತು ಅವಂದು.
ತೆಲುಗು ಟೈಟನ್ಸ್ದವ ಟೀಮ್ನ್ಯಾಗ ಮತ್ತು ರೈಡಿಂಗ್ ಹೋದ. ರೈಡಿಂಗ್ ಹೋದ್ಮ್ಯಾಗ ತೆಲುಗುದವರು ಹಿಡ್ದು ಹಾಕ್ಬಿಟ್ರು, ಹರ್ಕೊ ತಿಂದ್ಬಿಟ್ರು ಕ್ಯಾಂಡಿಡೇಟಿಗೆ. ಜರಾ ಮಿಸ್ ಗೇರಿಗೆ ಬಿದ್ರೆ 2 ಪಾಯಿಂಟ್ ಹೊಕ್ಕಿದ್ವು ಕ್ಯಾಂಡಿಡೇಟಿಗೆ. ಅಲ್ಲೇ ಹಿಡ್ದು ಒಳಗೆ ಹಿಡಿದು ಒಗದು ಬಿಟ್ರು ಕ್ಯಾಂಡಿಡೇಟಿಗೆ. 2 ಪಾಯಿಂಟನ್ನು ಉಳಿಸ್ಕೊಂಡ್ರು ಅವ್ರವ್ರೆ. ಆದರೂ ಸೂಪರ್ ಟ್ಯಾಕಲ್ ಮೇಲೆ ಸೂಪರ್ ಟ್ಯಾಕಲ ಏನೇನೋ ಅಣಗಡ ಮಾಡಾಕತ್ತಾರು. ಸೂಪರ್ 10, ಸೂಪರ್ ಟ್ಯಾಕಲ 4 ಏನು ಒಟ್ಟು ಕ್ಯಾಂಡಿಡೇಟ್ ಮಾಡಾಕತ್ತಾವು. ಬೆಂಕಿ ಥರ ಆಟವನ್ನು ಆಡಕತ್ತಾರ ಅವರು. ಮ್ಯಾಚ್ ಬೇಕು ಅವ್ರಿಗೆ ಕ್ಯಾಂಡಿಡೇಟಿಗೆ. ಹಿಂಗೆ ಮುಂದಿನ ಮ್ಯಾಚಿಗೆ ಮತ್ತೆ ಮಣ್ಗಂಡು ಆಡ್ತಾನೆ ಕ್ಯಾಂಡಿಡೇಟ್ ಅವನು. ಯಾಕೆ ಇವತ್ತು ಜೈಪುರ ಗೆಲ್ಲಂಗೆ ಕಾಣತ್ತೆ. ಇವತ್ತು ಜೆಂಡೆ ತೊಗೊಂಬರ್ತಾರೆ ಅವರು ಕ್ಯಾಂಡಿಡೇಟ್, ಅವರೇ ಗೆಲ್ಲಂಗೆ ಕಾಣ್ತಾರೆ. ಅವರೇ ಲೀಡ್ನ್ಯಾಗ ಅದಾರ ಈಗ. 38 ಪಾಯಿಂಟ್ ಆಗ್ಯಾವ, ಇವರು 27 ಆಗ್ಯಾವ. ಎಲ್ಲಿದ್ದು ಎಲ್ಲಿ ಹೋಯ್ತು ನೋಡ್ರಿ ಇಲ್ಲಿ ಟರ್ನ್ಔಟ್ ಮ್ಯಾಚ್. ಎಂಥ ಮ್ಯಾಚ್ ರೀ ಇದು. ಕಮ್ಬ್ಯಾಕ್ ಮಾಡ್ಬೇಕು, ಕಮ್ಬ್ಯಾಕ್ ಮಾಡ್ಬೋದು ತೆಲುಗುದವರು. ಆದ್ರೆ ಇವ್ರು ಸ್ಲೋ ಆಡಕತ್ತಾರ, ಅವರು ದಬಾಯ್ಸಿ ಆಡ್ಬೇಕು. ಅವರೇ ಸ್ಲೋ, ತೆಲುಗುದವರು ಸ್ಪೀಡ್ ಆಡ್ಬೇಕಾಗತ್ತೆ, ಜೈಪುರದವರು ಮೆಲಕ್ ಆಡ್ಬೇಕಾಗತ್ತೆ. ಈಗ ಪಾಯಿಂಟ್ ಲೀಡ್ ಅದಾರ ಅವರು, ಅದಕ್ಕೆ ಸದ್ದ ಮೆಲಕ್ ಆಡ್ಬೇಕು ಅವರು. ಇವರು ಹಾಗೆ ಪಾಯಿಂಟ್ ತರ್ತಾನೇ ಇರ್ಬೇಕು. ತೆಲುಗು ಟೈಟನ್ಸ್ ಟೀಮ್ನ ರೈಡರ್ಗಳೇ ಫುಲ್ ಹೊರಗೆ ಕೂತ್ಬಿಟ್ಟಾರ, ಡಿಪೆಂಡರು ಹೊರಗೆ ಕೂತಾರ, ಎಲ್ಲ ಹೊರಗೆ ಕೂತಾರ. ಕ್ಯಾಂಡಿಡೇಟ್ ಒಟ್ಟು ಸೋಲಂಗೆ ಕಾಣತ್ತೆ ಕ್ಯಾಂಡಿಡೇಟ್ ಇದು. ಇವತ್ತು ಒಂದು ಮ್ಯಾಚ್ ಬಿಟ್ಕೊಳಂಗೆ ಕಾಣ್ತಾರ ಅವರು ಜೈಪುರ್ಕ್ಕೆ. ನೋಡೋಣ ಬರ್ರಿ ಅವನವನ್ ಏನೇನಾಗುತ್ತೆ ಏನೇನಿಲ್ಲ ಅವನವನ್ ಕ್ಯಾಂಡಿಡೇಟ್ ಅವು. ತೆಲುಗು ಟೈಟನ್ಸ್ 28 ಅಂಕ, ಜೈಪುರ್ 41 ಅಂಕ. ಇಲ್ಲೇ ಮ್ಯಾಚ್ ಮುಕ್ತಾಯವಾಗುತ್ತೆ ಈಗ. ಇನ್ನ ಒಂದು ನಿಮಿಷ ಆಟ ಇತ್ತಿನ, ಕೇವಲ ಒಂದು ನಿಮಿಷ ಆಟ. ಒಂದು ನಿಮಿಷನ್ಯಾಗ ಏನೂ ಕೆಲಸ ಆಗೋದಿಲ್ಲ ರೀ. ಹೊಡ್ಕೊಂಡು ಹೋದ್ರೆ ಸೂಪರ್ ಟ್ಯಾಕಲ್ ಮಾಡಿದ್ರು ಏನಾಗಲ್ಲ, ಏನೋ ಮಾಡಿದ್ರೆ ಏನೋ ಕೆಲಸನ ಆಗಲ್ಲ. ಬರೇ ಒಂದು ನಿಮಿಷ ಉಳ್ದದ. ಜೈಪುರದವರು ಮ್ಯಾಚ್ ವಿನ್ ಆದರೂ ಕಡ್ಯಾಕ್ ಮಾಡಿಬಿಟ್ರು ನೋಡಿ ಇಲ್ಲೇ ರೈಡಿಂಗ್ನ್ಯಾಗ ಅದು ಮ್ಯಾಚ್ ಬಿಟ್ರು ಅವ್ರು ಈ ಸಲ. ಯಾಕೆ ನಮ್ಮ ತೆಲುಗು ಟೈಟನ್ಸ್.